ಗದಗ ನಗರದ ವಿದ್ಯಾದಾನ ಸಮಿತಿ ಮೈದಾನದಲ್ಲಿ ದತ್ತ ಗ್ರೂಪ್ ವಾರ್ಷಿಕೋತ್ಸವ ಅಂಗವಾಗಿ ಶ್ರೀನಿವಾಸ್ ಕಲ್ಯಾಣೋತ್ಸವ ಕಾರ್ಯಕ್ರಮ ಜರುಗಿತು. ಇನ್ನು ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಶ್ರೀರಾಮುಲು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ದತ್ತ ಗ್ರೂಪ್ ಕೇವಲ ಐದು ವರ್ಷಗಳಲ್ಲಿ ಉತ್ತಮ ಕೆಲಸಗಳನ್ನು ಮಾಡಿ ಸಮಾಜದ ಒಳಿತಿಗಾಗಿ ಶ್ರೀನಿವಾಸ್ ಕಲ್ಯಾಣೋತ್ಸವ ಹಮ್ಮಿಕೊಂಡಿದೆ. ಈ ಕಲ್ಯಾಣೋತ್ಸವ ಪ್ರತಿ ವರ್ಷ ನಡೆಯುವಂತಾಗಲಿ. ಈ ಮೂಲಕ ದತ್ತ ಗ್ರೂಪ್ ಹಾಗೂ ಭಾಗದ ಜನರು ಕಷ್ಟಗಳನ್ನು ದೂರ ಆಗಬೇಕು, ಜನರ ವಿಶ್ವಾಸ ಉಳಿಸಿಕೊಂಡು ಮತ್ತಷ್ಟು ಅಭಿವೃದ್ಧಿ ಆಗಲಿ ಎಂದು ಆಶಿಸಿದರು. ಇನ್ನು ಮಾಜಿ ಸದಸ್ಯ ಮಹಾಂತೇಶ್ ಕೌಟಗಿ ಮಠ್ ಮಾತನಾಡಿ, ದತ್ತ ಗ್ರೂಪ್ ಸದಸ್ಯರು ಗಳಿಸಿದ ಹಣವನ್ನು ಸಮಾಜಮುಖಿ ಕೆಲಸಕ್ಕೆ ಬಳಸಿದ್ದಾರೆ ಎಂದರು.
ಜ್ಯೋತಿ ಬೆಳಸುವ ಮೂಲಕ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಾನ್ಯ ಶ್ರೀ ಬಿ ಶ್ರೀರಾಮುಲು ಸರ್ ಜ್ಯೋತಿ ಬೆಳಸುವ ಮೂಲಕ ಕಾರ್ಯಕ್ರಮಕ್ಕೆ
ಮೊದಲಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ವಸಂತ ಸರ್ ಅವರೇ, ಶ್ರೀ ಏಕನಾಥ್ ಇಳಕಲ್ ಸರ್ ಅವರೇ.
ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಾನ್ಯ ಶ್ರೀ ಉಮೇಶ್ ಗೌಡ ಪಾಟೀಲ್ ಅವರಿಗೆ ಎಲ್ಲ ನಿರ್ದೇಶಕರ ಪರವಾಗಿ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಕಲೆ ಅಜ್ಜವರಿಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ತಿಳಿಸುತ್ತಾ, ಇನ್ನೊಬ್ಬ ಪರಮ ಪೂಜ್ಯರಾದಂಥ ಮೃತ್ಯುಂಜಯ ಸ್ವಾಮೀಜಿಯವರಿಗೆ ನಮ್ಮೆಲ್ಲರ ಪರವಾಗಿ ನಮನಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಹಿರಿಯರಾದಂಥ ಈಗ ತಾನೇ ಮಾತಾಡಿದಂಥ ಸನ್ಮಾನ್ಯ ಶಂಕರಣ್ಣ ಮನೋಳಿಯವರೇ, ಅದೇ ರೀತಿಯಲ್ಲಿ ಇನ್ನೊಬ್ಬ ಸ್ನೇಹಿತರು ಎಚ್ ಕೆ ಪಾಟೀಲ್ ಪುತ್ರರಾದಂಥ ಕೆ ಎಚ್ ಪಾಟೀಲ್ ಅವರೇ, ಅದೇ ರೀತಿಯಲ್ಲಿ ಉಮೇಶ್ ಗೌಡ ಪಾಟೀಲ್ ಅವರೇ, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ರಾಜೀವ್ ಕೂಡ್ಲಿಗಿ ಅವರೇ, ಹಿರಿಯರಾದಂಥ ದಂಡಿನವರೇ, ವೀರಣ್ಣ ಹುಳುಗೋಲಿ ಅವರೇ, ಮತ್ತು ಬಂದಂಥ ಟೈಮಲ್ಲಿ ಇವೆಲ್ಲ ಕೂಡ ಉಲ್ಲೇಖನ ಆಗ್ತಾವ. ಆಗಿನ ಸಂದರ್ಭದಲ್ಲಿ ಕಲಿತಂತೂ ಇವತ್ತು ದತ್ತ ಗ್ರೂಪ್ನವರು ಎಲ್ಲ ಒಂದು ಕಡೆ ಅವರ ಎಲ್ಲ ಸ್ನೇಹಿತರು ಸೇರಿಕೊಂಡು ಕೇವಲ ಐದು ವರ್ಷಗಳಲ್ಲಿ ಇವತ್ತು ಎಷ್ಟು ಮಟ್ಟಕ್ಕೆ ಮುಟ್ಟಿದ್ದಾರೆ ಅಂದ್ರೆ, ಅವರು ಒಗ್ಗಟ್ಟಿನಿಂದ ವ್ಯಾಪಾರವನ್ನು ಮಾಡಿ ಎಲ್ಲೋ ಒಂದು ಕಡೆ ಈ ರೀತಿ ನಮ್ಮ ಗದಗಿನಲ್ಲಿ ಕೂಡ ಕಲ್ಯಾಣೋತ್ಸವ ಆಗಬೇಕು ನಡೆಯುವಂತ ಸಂದರ್ಭದಲ್ಲಿ ಬಹುಶಃ ಬೆಂಗಳೂರಿನಿಂದ ಶ್ರೀವಾರು ಫೌಂಡೇಶನ್ ಅವರು ಬಂದಾರ. ಅವರು ಯಾಕಂದ್ರೆ ಈ ವೆಂಕಟೇಶ್ ಮೂರ್ತಿಯವರು ಬಹಳಷ್ಟು ದೊಡ್ಡ ಉದ್ಯಮಿಗಳು.
ಅಂದ್ರೆ ಎಷ್ಟು ದೊಡ್ಡ ಉದ್ಯಮಿಗಳಂದ್ರೆ ಅವ್ರಿಗೆ ಸಿಕ್ಕಾಪಟ್ಟಿ ಬಹಳಷ್ಟು ದೊಡ್ಡ ಶ್ರೀಮಂತರು. ಆದ್ರೂ ಕೂಡ ಎಲ್ಲೋ ಒಂದು ಕಡೆ ಅವ್ರಿಗೆ ಒಂದು ದೇವರ ಸೇವೆಯನ್ನು ಮಾಡಬೇಕು, ಈ ಕಲ್ಯಾಣೋತ್ಸವ ಮಾಡೋದ್ರ ಮೂಲಕ ಜನರಿಗೆ ಅನುಕೂಲ ಆಗಬೇಕು ಅನ್ನೋಂಥ ಕಾರಣ ಆರುನೂರ ನಲವತ್ತೈದು ಕಲ್ಯಾಣೋತ್ಸವಗಳು ಇಡೀ ರಾಜ್ಯದಾದ್ಯಂತ ದೇಶದಾದ್ಯಂತ ಮಾಡಿದಾರ. ನಮ್ಮ ಗದಗ ಜಿಲ್ಲೆಯ ಪರವಾಗಿ ತಮಗೆ ಆರ್ಥಿಕವಾದಂತಹ ಅಭಿನಂದನೆಗಳು. ಯಾಕಂದ್ರೆ ನಿಮ್ಮ ಬಗ್ಗೆ ನೀವು ಮಾಡ್ತೀರಿ ಅಂದ ತಕ್ಷಣ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಇವತ್ತು ನಿಮ್ಗೆ ನೋಡಕ ಈ ಕಲ್ಯಾಣೋತ್ಸವ ನೋಡಕ್ ಬರ್ತಾರ, ಪಡಿಸುವಂತ ಕೆಲಸ ಮಾಡಿದಿರಿ ಅಂತೇಳಿ ನಮ್ಮೆಲ್ಲ ಜನರ ಪರವಾಗಿ ತಮಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೇವೆ. ಹಂಗಾಗಿ ಇವತ್ತು ಈ ಕಲ್ಯಾಣೋತ್ಸವ ಬಹಳಷ್ಟು ಮೂರು ತಾಸ ನಾಲ್ಕು ತಾಸು ನಡೀತತೆ. ಹಂಗಾಗಿ ಇದು ಬಹಳ ಸಮಯ. ಇವತ್ತು ದತ್ತಾ ಗ್ರೂಪ್ನವರು ಇವತ್ತು ಸಾವಿರದ ಒಂಬ ಸಾವಿರದ ಎರಡು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿ ಪುನಃ ಐದು ವರ್ಷಗಳ ನಾಲ್ಕು ವರ್ಷಗಳ ನಂತರ ಇವತ್ತೇನು ಪ್ರಾರಂಭ ಮಾಡ್ತಾ ಇದ್ದಾರೆ, ಮತ್ತೆ ಮಾಡ್ತಾ ಇದ್ದಾರೋ, ಭಗವಂತ ನಮ್ಮೆಲ್ಲರಿಗೂ ಇಂಥ ಶಕ್ತಿ ಕೊಡಬೇಕು. ಗದಗ ಜಿಲ್ಲೆ ಜನರಿಗೆ ಪ್ರತಿ ವರ್ಷ ಕೂಡ ಈ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀಬೇಕಂತ ಶಕ್ತಿ ಭಗವಂತ ಕೊಡಬೇಕು ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಂತ ನಂದು ಕಿವಿ ಮಾತಿಷ್ಟೇ. ಭಗವಂತ ಕೆಲವರಿಗೆ ಅವಕಾಶವನ್ನು ಕೊಡ್ತಾನ. ಅವಕಾಶವನ್ನು ಕೊಟ್ಟಂತ ಟೈಮಲ್ಲಿ ಅದನ್ನು ಸದುಪಯೋಗ ಮಾಡ್ಕೊಳ್ಳುವಂತ ಕೆಲಸ ಆಗ್ಬೇಕು, ಪ್ರಾಮಾಣಿಕತೆ ಇರಬೇಕು, ಒಗ್ಗಟ್ಟಿರ್ಬೇಕು. ಒಗ್ಗಟ್ಟು ಪ್ರಾಮಾಣಿಕತೆ ಇರುವಂತ ಟೈಮಲ್ಲಿ ಇಂಥ ದತ್ತಾ ಗ್ರೂಪ್ ಗ್ರೂಪ್ ಅನ್ನೋಂಥ ಕಂಪನಿಗಳು ದೊಡ್ಡ ಮಟ್ಟಕ್ಕೆ ಮುಟ್ಲಿಕ್ಕೆ ಅನುಕೂಲ ಆಗುತ್ತೆ. ನಾನು ಯಾವ್ಯಾವಾಗ ಅವ್ರಿಗೆ ಅವಕಾಶ ಸಿಗುತ್ತೇನೋ ಅವತ್ತೆಲ್ಲ ಕೂಡ ಹೇಳ್ತಿರ್ತೀನಿ, ನೋಡಪ್ಪ ಇವತ್ತು ನೀವೆಲ್ಲರೂ ಕೂಡ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಮಿಸಿದ್ದ karnataka ಸ್ಟೇಟ್ ಲಾ ಯೂನಿವರ್ಸಿಟಿಯ ಸಿಂಡಿಕೇಟ್ ಸದಸ್ಯರು ಧನ್ಯವಾದಗಳು ಶ್ರೀ ರಾಜು ಕೂಡ್ಗಿ ಅವರಿಗೆ. ಈ ಕಾರ್ಯಕ್ರಮದ ಮುಖ್ಯ
ತಮ್ಮದೇ ಆಗಿರ್ತಕ್ಕಂಥ ಸ್ವಂತ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಆ ಸಂಸ್ಥೆಯಲ್ಲಿ ಮತ್ತು ಹತ್ತಾರು ಜನಗಳ ಯುವಕರಿಗೆ ಉದ್ಯೋಗ ಅವಕಾಶಗಳನ್ನ ಕಲ್ಪಿಸಿಕೊಟ್ಟು ಅವರ ಬದುಕನ್ನು ಕಟ್ಕೊಳ್ಳಿಕ್ಕೆ ಕೂಡ ಸಹಕಾರವನ್ನು ಮಾಡ್ತಾ ಇರ್ತಕ್ಕಂಥ ಸಂಸ್ಥೆಯವರು ನಗರವನ್ನ ಮತ್ತಷ್ಟು ಆಧುನಿಕವಾಗಿರ್ತಕ್ಕಂಥ ನಗರವನ್ನ ಮಾಡಬೇಕು ಅನ್ನುವಂಥ ಹಂಬಲವನ್ನ ಇಟ್ಕೊಂಡು ಉತ್ತರ karnataka ಭಾಗದಲ್ಲಿಯೇ ಉನ್ನತ ಮಟ್ಟದ ರಿಯಲ್ ಎಸ್ಟೇಟ್ ಪ್ರಾಪರ್ಟಿಗಳನ್ನ ಮಾಡೋದ್ರ ಮೂಲಕ ಜನಸಾಮಾನ್ಯರಿಗೆ ಅವರ ಕನಸಿನ ಮನೆಯನ್ನ ನಿರ್ಮಿಸಿಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇರ್ತಕ್ಕಂಥದ್ದು ಬಹಳಷ್ಟು ಅಭಿನಂದನಾರ್ಹವಾಗಿರ್ತಕ್ಕಂಥ ಕಾರ್ಯ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಆ ಸಂಸ್ಥೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಕೂಡ ಅವರು ಶ್ರೀನಿವಾಸ ಕಲ್ಯಾಣೋತ್ಸವದ ಕಾರ್ಯ ಐದು ವರ್ಷದ ಇವತ್ತಿನ ಸಂದರ್ಭದಲ್ಲಿ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವದ ಕಾರ್ಯಕ್ರಮವನ್ನು ಅವ್ರು ಮಾಡ್ಲಿಕ್ಕತ್ತಾರೆ.
ಪೌರಾಣಿಕ.
ಇಲ್ಲಿ ಮಾತಾಡೋದೇನೂ ಇಲ್ಲ, ಆದರೆ ಭಾಳ ಪ್ರೀತಿಯಿಂದ ಕರೆದಾರ ಅಂತ ತಿಳ್ಕೊಂಡು ನಾನು ಕೂಡ ಈ ವೇದಿಕೆ ಮೇಲೆ ಬಂದ. ಸೆಲೆಕ್ಷನ್ ಮಾಡೋ ಮುಂದೂ ಮಂದಿ ಕುಡಿಸ್ತಾರ, ಮತ್ತೊಂದಿಷ್ಟು ಕಲೆಕ್ಷನ್ ಮಾಡ್ಬೇಕಾದ್ರೂ ಮಂದಿ ಕುಡಿಸ್ತಾರೆ. ಇನ್ನು ಕೆಲವು ಸಂದರ್ಭದೊಳಗೆ ಎಲೆಕ್ಷನ್ ಮಾಡ್ಬೇಕಾದ್ರೂ ಮಂದಿ ಕುಡಿಸ್ತಾರ. ಎಲೆಕ್ಷನ್ ಮಾಡಬೇಕಾದ್ರೆ ಮಂದಿ ಕುಡಿಸೋರು ಅದಾರ, ಸೆಲೆಕ್ಷನ್ ಮಾಡಬೇಕಾದ್ರೆ ಮಂದಿ ಕುಡಿಸೋರು ಅದಾರ, ಮತ್ತು ಕಲೆಕ್ಷನ್ ಮಾಡಕ್ಕೂ ಮಂದಿ ಕುಡಿಸೋರು ಅದಾರ. ಆದ್ರೆ ದತ್ತಾ ಗ್ರೂಪ್ನವರು ಸೆಲೆಕ್ಷನ್ ಆಗಲಿ ಆಗಿ ಮಂದಿ ಕುಡಿಸಿಲ್ಲ, ಸಾಕ್ಷಾತ್ ಭಗವಂತನ ಕುಟಾಗ ನಿಮ್ಮನ್ನ ಕನೆಕ್ಷನ್ ಮಾಡೋದಕ್ಕೆ ಮಂದಿ ಕುಡಿಸ್ಯಾರ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾದ್ರೆ. ಒಮ್ಮೆ ತಟ್ಟಂಗಿದ್ರೆ ಜೋರಾಗಿ ಚಪ್ಪಾಳಿ ತಟ್ಟ, ಅದಕ್ಕೇನು ಜಿ ಎಸ್ ಟಿ ಅಂತೂ ಇಲ್ಲ. ಚಪ್ಪಾಳಿ ತಟ್ಟಕ್ಕೆ ಏನಾದ್ರು ಜಿ ಎಸ್ ಟಿ ಐತೆ ಅಂತ ಕೇಳಿರೇನು ನೀವು? ನಮ್ಮ ಮಂದಿಗೆ ಒಟ್ಟೇನೋ ಒಂಥರ ಮುಜುಗರ ಒಂಥರ ಅವ್ರು ಹೆಂಗೆ ತಿಳ್ಕೊಂಡ್ಬಿಟ್ಟಾರ ಅಂದ್ರೆ, ನಾವು ಸ್ಟೇಟಸ್ ಮೇಂಟೈನ್ ಮಾಡ್ಬೇಕಂದ್ರೆ ಒಟ್ಟೆ ಯಾರು ಕುಟಾಗ ಮಾತಾಡಬಾರ್ದು, ಯಾರು ಕುಟಾಗ ನಗಬಾರ್ದು ಅಂತ ತಿಳ್ಕೊಂಡಾರ. ಹಂಗೆ ವಿಶೇಷವಾಗಿ ಇಲ್ಲಿವರೆಗೆ ಎಲ್ಲರೂ ನಿಮ್ಮ ಮನ್ಯಾಗಿದ್ದವ್ರು ಮದುವೆಗೆ ಹೋಗಿರಿ, ನಿಮ್ಮ ಅಣ್ಣತಮ್ಮರು ಮದುವೆಗೆ ಹೋಗಿರಿ, ಮತ್ತು ಬೇರೆ ಯಾರ್ಯಾರು ಮದುವೆಗೆ ಹೋಗಿ ಬಂದಿರಿ. ಬಟ್ ನೀವು ಹೋದ ಮದುವೆ ಒಳಗೆ ಡಿ ಜೆ ಸೌಂಡ್ ಕೇಳ್ತಿತ್ತು. ನೀವು ಎಷ್ಟು ಮದುವೆಗೆ ಹೋಗಿರಲ್ಲ, ಆ ಮದುವೆ ಒಳಗೆ ಡಿ ಜೆ ಸೌಂಡ್ ಕೇಳ್ತಿತ್ತು. ನೀವು ಹೋಗಿದ ಮದುವೆಯಾಗ ನೀವು ಹೋಗಿ ಅವ್ರಿಗೆ ಬ್ಲೆಸ್ಸಿಂಗ್ ಕೊಟ್ಟು ಬರ್ತಿದ್ರಿ. ಆದ್ರೆ ದತ್ತಾ ಗ್ರೂಪ್ನವ್ರು ಇವತ್ತು ಏನು ಮಾಡ್ಯಾರ ಅಂತಂದ್ರೆ, ಇಲ್ಲಿ ಡಿ ಜೆ ಸೌಂಡ್ ಹಾಕಿಲ್ಲ, ಪುತ್ತೂರು ನರಸಿಂಹ ನಾಯಕರ ಸೌಂಡ್ ನಿಮ್ಮ ಮುಂದಿಟ್ಟು ಪರಮಾತ್ಮನ ಬ್ಲೆಸ್ಸಿಂಗ್ ನಿಮಗೆ ಕೊಡ್ಸೋದಕ್ಕೆ ಕುಂತಾರಲ್ಲ, ಅವ್ರಿಗೊಂದು ಜೋರಾಗಿ ದತ್ತಾ ಗ್ರೂಪ್ನವ್ರಿಗೆ ಒಂದು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು ನಾವಷ್ಟೇ. ನೋಡಿ, ಅವರು ದುಡಿದಿರುವಂಥ ಹಣದಲ್ಲಿ ಸಮಾಜಕ್ಕೆ ಒಂದಿಷ್ಟು ಏನಾದರೂ ಬಳಕೆ ಆಗ್ಬೇಕನ್ನುವಂಥ ಕಾರಣಕ್ಕೆ, ಒಂದಿಷ್ಟು ಬಳಕೆ ಆಗಬೇಕು, ನಮ್ಮ ಗ್ರೂಪ್ ಬೆಳಕಾಗಬೇಕು ಅನ್ನುವಂಥ ಕಾರಣಕ್ಕೆ ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ನಾವ್ಯಾರು ಶ್ರೀನಿವಾಸನ ಕಲ್ಯಾಣ ಮಹೋತ್ಸವದೊಳಗೆ ಭಾಗಿಯಾಗಕ್ಕಾಗತ್ತೆ ಹೇಳಿ ನೋಡೋಣ. ಯಾರಿಗಾರ ಆಗ್ತದೆ ಅಂಥದ್ದು? ಎಲ್ಲರಿಗೂ ಹೋಗಿ ನೋಡೋಕ್ಕಾಗಿಲ್ಲ ಅವರು.